ಹಾಯ್ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸತ್ಯನ ಬಗ್ಗೆ ಮನೆಯಲ್ಲಿ ಎಲ್ಲ ವಿಚಾರ ಅಜಿತ್ ಹೇಳ್ತಾನೆ. ಅಜಿತ್ ಅವರಪ್ಪ ಹೇಳ್ತಾರೆ, ಏನೋ ನೀನು ನಮಗೆ ಮೋಸ ಮಾಡಿಬಿಟ್ಟಿಯಲ್ಲೋ, ಹೇಗೋ ನಿನ್ನನ್ನು ನಂಬೋದು, ಮನೆ ಮಗನಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡಿದ್ವಲ್ಲೋ ನಿನ್ನ. ಅಜಿತ್ ಸತ್ಯ ಅವ್ರ ಹತ್ರ ಹೇಳ್ತಾನೆ, ಏನು ಮಾಡಿದ್ರು ನೀವು, ನಿಮ್ಮ ಜಾಗದಲ್ಲಿ ಬೇರೆಯವ್ರು ಏನಾರೋ ಇದ್ದಿದ್ರೆ ನಾನು ನಡ್ಕೊಂಡಿದ್ದಿದ್ದೇ ಬೇರೆ ರೀತಿ, ಆದರೆ ನೀವು ಈ ರೀತಿ ಮಾಡ್ತೀರಾ ಅಂತ ಹೇಳಿ ನಾನು ಅಂದ್ಕೊಂಡಿರಲಿಲ್ಲ. ಒಬ್ಬ ಪೊಲೀಸ್ ಆಫೀಸರ್ ಕಲೆಕ್ಟ್ ಮಾಡಿರೋ ಎವಿಡೆನ್ಸನ್ನು ನೀವು ಲೀಕ್ ಮಾಡಿದ್ದೀರಾ ಅಂತ ಹೇಳಿ ನಾನು ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಸತ್ಯ ಅವರನ್ನು ಅಜಿತ್ ಅರೆಸ್ಟ್ ಮಾಡಿ ಸೀದಾ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಬರ್ತಾನೆ. ಹಾಗೆ ಕರ್ಕೊಂಬಂದು ಅವರನ್ನು ಜೈಲೊಳಗಡೆ ಹಾಕ್ತಾನೆ. ಇದು ಇವತ್ತಿಂದು ಪ್ರೊಮೋ ಸ್ಟೋರಿ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.